ನಮಸ್ಕಾರ ಕರ್ನಾಟಕ ಇದು ಇನ್ ಶಾರ್ಟ್ಸ್ ಅನ್ನೋ ಪತ್ರಿಕೆ ನ್ಯಾಷನಲ್ ಮೀಡಿಯಾ ಇದೊಂದು ರಿಪೋರ್ಟಿಂಗ್ ಮಾಡಿದೆ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಡ್ಜ್ ವೂ ಪಾಸ್ ಗ್ಯಾಗ್ ಆರ್ಡರ್ ಆನ್ ಮಾಸ್ ಬರಿಯಲ್ಸ್ ಸ್ಟಡಿಡ್ ಅಟ್ ಧರ್ಮಸ್ಥಳ ಟೆಂಪಲ್ ರನ್ ಕಾಲೇಜ್ ರಿಪೋರ್ಟ್ ಈ ಮನೆ ಎಂಟು ಸಾವಿರದ ಎಂಟುನೂರು ಕಂಟೆಂಟ್ ತೆಗಿಬೇಕು ಅಂತ ಆದೇಶ ಮಾಡಿದಂಥ ಜಡ್ಜ್ ಏನಿದಾರ ಆ ಜಡ್ಜ್ ಹೆಸರು ಜಡ್ಜ್ ವಿಜಯ್ ಕುಮಾರ್ ಅಂತ ಈ ಎಂಟು ಸಾವಿರದ ಎಂಟುನೂರು ಗ್ಯಾಗ್ ಅಂದ್ರೆ ಈ ಒಂದು ಕಂಟೆಂಟ್ಸ್ ಏನಿತ್ತು ಇಂಟರ್ನೆಟ್ ಅಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಮಿಸ್ಟರ್ ಯಾರು ಹುಡುಕಲ್ ಹರ್ಷೇಂದ್ರ ಅವರು ಏನೋ ಈ ಎಂಟು ಸಾವಿರದ ಎಂಟುನೂರು ಕಂಟೆಂಟ್ಸ್ಗಳನ್ನ ತೆಗಿಬೇಕು ಅಂತ ಏನೋ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಅಪೀಲ್ ಆಗ್ತಾರೆ ಆ ಒಂದು ಹಿಯರಿಂಗ್ ಮಾಡಿದಂತ ಜಡ್ಜು ವಿಜಯ್ ಕುಮಾರ್ ರೈ ಬಿ ಅಂತ ನೋಡಿ ಕ್ಲಿಯರ್ ಆಗಿ ಹೂ ಇಶ್ಯೂಡ್ ಗ್ಯಾಗ್ ಆರ್ಡರ್ಸ್ ಆನ್ ರಿಪೋರ್ಟ್ಸ್ ಅಬೌಟ್ ಅಲಿಜಿಡ್ ಮಾಸ್ ಬರಿಯಲ್ಸ್ ಇನ್ ಕರ್ನಾಟಕ ಇನ್ ಕರ್ನಾಟಕ ಧರ್ಮಸ್ಥಳ ಕೇಸ್ ಸ್ಟಡಿಡ್ ಅಟ್ ಎಸ್ ಡಿ ಎಂ ಲಾ ಕಾಲೇಜ್ ರನ್ ಬೈ ಧರ್ಮಸ್ಥಳ ಮಂಜುನಾಥೇಶ್ವರ ಟ್ರಸ್ಟ್ ನ್ಯೂಸ್ ಮಿನಿಟ್ ರಿಪೋರ್ಟೆಡ್ ಅರ್ಲಿಯರ್ಟ್ ಎ ಲಾ ಫಾರ್ಮ್ ವಿಚ್ ರೆಪ್ರೆಸೆಂಟೆಡ್ ಬೈ ರಾಜ್ಯಸಭಾ ಎಂ ಪಿ ವಿಜೇಂದ್ರ ಹೆಗ್ಡೆ ದ ಜ ಪ್ರಿನ್ಸಿಫರ್ ದ ಕೇಸ್ ಕೇಳಿಸ್ಕೊಂಡ್ರಲ್ಲ ಈ ಗ್ಯಾಗ್ ಆರ್ಡರ್ನ ಮಾಡಿದ ಗ್ಯಾಗ್ ಆರ್ಡರ್ಗೆ ಕೂತಿದ್ದಂತ ಜಡ್ಜ್ ನೇಮ್ ವಿಜಯ್ ಕುಮಾರ್ ರೈ ಬಿ ವಿಜಯ್ ಕುಮಾರ್ ರೈ ಬಿ ಅನ್ನೋ ಜಡ್ಜ್ ಯಾರು ಈ ಗ್ಯಾಗ್ ನ ಪಾಸ್ ಮಾಡ್ದಂದ್ರೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಕುಟುಂಬದ ವಿರುದ್ಧವಾಗಿ ಯಾವ್ದು ವಿಡಿಯೋ ಇತ್ತಲ್ಲ ಅದನ್ನ ತೆಗಿಲಿಕ್ಕೆ ಒಂದು ಮಾಸ್ ಆರ್ಡರ್ ನ ಮಾಡ್ತಾರಲ್ಲ ಆ ಜಡ್ಜ್ ಅವರು ಧರ್ಮಸ್ಥಳ ಮಂಜುನಾಥ ಧರ್ಮಸ್ಥಳ ಧರ್ಮಸ್ಥಳ ಮಂಜುನಾಥ ಟ್ರಸ್ಟಿನ ಎಸ್ ಡಿ ಎಂ ಲಾ ಕಾಲೇಜಲ್ಲಿ ಓದಿದಂತೆ ಅವರು ಸೊ ನೈತಿಕವಾಗಿ ಹೊಣೆ ಹೊತ್ತಾಗ ಆ ರೀತಿ ಏನಾದ್ರು ರಿಲೇಶನ್ಶಿಪ್ ಇದ್ರೆ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಜಡ್ಜ್ಗಳು ಬೇರೆ ಬೆಂಚ್ ಗೆ ರೆಫರ್ ಮಾಡಿಬಿಡ್ತಾರೆ ನೈತಿಕತೆಯನ್ನ ಹೊತ್ತು ವಿ ಹಾವ್ ಗ್ರೇಟ್ ರೆಸ್ಪೆಕ್ಟ್ ಫಾರ್ ಜುಡಿಷಿಯರಿಗೆ ಮತ್ತೆ ನ್ಯಾಯ ನ್ಯಾಯಾಧೀಶರ ಮೇಲೆ ದೊಡ್ಡ ರೆಸ್ಪೆಕ್ಟ್ ಇದೆ ಯಾಕಂದ್ರೆ ಸಾಮಾನ್ಯವಾಗಿ ನಮ್ಗೆ ನಮ್ಗೆ ಅನ್ಸಿದ್ದು ಆ ರೀತಿ ಏನಾದರೂ ಕನೆಕ್ಷನ್ಸ್ ಇತ್ತು ಅಂತಂದ್ರೆ ಎಥಿಕಲಿ ಈ ಬೆಂಚ್ ಬೇಡ ಬೇರೆ ಬೆಂಚ್ಗೆ ಗೆ ಹಾಕಿ ಅದಕ್ಕೆ ಅಂತ ಒಂದು ಸಮ್ ಟೈಮ್ ದೇ ಮೆನ್ಷನ್ ದ ರೀಸನ್ ಸಮ್ ಟೈಮ್ ದೇ ಮೆನ್ಷನ್ ರೀಸನ್ ನನ್ನ ಮುಂದೆ ಬೇಡ ಇದು ಬೇರೆ ಬೆಂಚ್ ಮುಂದೆ ಬಟ್ ಈ ಗ್ಯಾಗ ಆರ್ಡರ್ನ ಪಾಸ್ ಮಾಡಿದ ರೈ ವಿಜಯ್ ಕುಮಾರ್ ರೈ ದ ನ್ಯೂಸ್ ಮಿನಿಟ್ ರಿಪೋರ್ಟ್ ಮಾಡಿದ ನ್ಯೂಸ್ ಮಿನಿಟ್ ಅನ್ನೋ ಪತ್ರಿಕೆ ನ್ಯಾಷನಲ್ ಪತ್ರಿಕೆ ನ್ಯೂಸ್ ಮಿನಿಟ್ ಅನ್ನೋ ನ್ಯಾಷನಲ್ ಪತ್ರಿಕೆ ಮತ್ತೆ ಇನ್ ಶಾರ್ಟ್ಸ್ ಎರಡೂ ಕೂಡ ಏನು ಐ ತಿಂಕ್ ರಾಷ್ಟ್ರೀಯ ಮಟ್ಟದ ಎರಡೂ ಪತ್ರಿಕೆಗಳು ಎರಡೂ ರಿಪೋರ್ಟ್ ಮಾಡಿದೆ ಈ ಗ್ಯಾಗ್ ಆರ್ಡರ್ ಪಾಸ್ ಮಾಡಿದಂತ ವಿನಯ್ ಜಡ್ಜ್ ರೈ ಏನು ವಿಜಯ್ ಕುಮಾರ್ ರೈ ಬಿ ಅವರು ಎಸ್ ಡಿ ಎಂ ಕಾಲೇಜಲ್ಲಿ ಓದಿದಂತೆ ಅಂದ್ರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರ ಲಾ ಕಾಲೇಜಲ್ಲಿ ಓದಿದ್ರು ಇನ್ನು ಇನ್ನು ಇನ್ನೂ ಒಂದು ಸ್ಪಷ್ಟೀಕರಣ ಏನು ಅಂತಂದ್ರೆ ಈ ಜಡ್ಜ್ ಅವರು ಜಡ್ಜ್ ಮುಂಚೆ ಅರ್ಲಿಯರ್ ರಿಪೋರ್ಟ್ ರಿಪೋರ್ಟಲ್ಲಿ ವರ್ಕ್ಡ್ ಅಟ್ ಎ ಲಾ ಫಾರ್ಮ್ ವಿಚ್ ರೆಪ್ರೆಸೆಂಟೆಡ್ ರಾಜ್ಯಸಭಾ ಎಂ ಪಿ ಯು ಲಾ ವೀರೇಂದ್ರ ಹೆಗ್ಡೆ ಅವರ ಲಾ ಫಾರ್ಮಲ್ಲಿ ವರ್ಕ್ ಆಸ್ ಎನ್ ಅಡ್ವೊಕೇಟ್ ಅಂತ ರಿಪೋರ್ಟ್ ಆಗಿದ್ದಾರೆ ನೈತಿಕತೆ ಪ್ರಶ್ನೆ ಬಂದಾಗ ಖುದ್ದು ಜಡ್ಜಸ್ ಈ ರೀತಿ ಕೇಸುಗಳಿಂದ ನಾವು ಅದನ್ನ ಏರ್ ಮಾಡಲ್ಲ ಅಂತಾರೆ ಬಟ್ ಈ ವಿಜಯ್ ಕುಮಾರ್ ರೈ ಅವರು ಏನು ಗ್ಯಾಗ್ ನ ಪಾಸ್ ಮಾಡಿರೋದನ್ನ ಮಾಧ್ಯಮಗಳು ನ್ಯಾಷನಲ್ ಮಾಧ್ಯಮಗಳು ರಿಪೋರ್ಟ್ ಮಾಡಿದೆ ಇವರು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಕಾಲೇಜಲ್ಲಿ ಓದಿದ್ದು ಮತ್ತೆ ವೀರೇಂದ್ರ ಹೆಗಡೆ ಅವ್ರ ಕೆಲಸ ಮಾಡ್ತಾ ಇದ್ರು ಅಂತ ಸೊ ಎಲ್ಲೋ ಒಂದ್ ಕಡೆ ಮನ್ಸಿಗೆ ಬೇಜಾರು ನೈತಿಕತೆ ಪ್ರಶ್ನೆ ಬಂದಾಗ ಜಡ್ಜ್ಗಳು ಎಲ್ಲ ಆ ಆತರ ಇರೋದಿಲ್ಲ ಅಂಡ್ ವಿತ್ ಗ್ರೇಟ್ ರೆಸ್ಪೆಕ್ಟ್ ಇವತ್ತು ನಮ್ಮ ಪ್ರಜ್ವಲ್ ರೇವಣ್ಣ ಅವರ ವರ್ಡಿಕ್ಟ್ ಗಳನ್ನ ನೋಡಿದ್ರೆ ಜುಡಿಷಿಯರಿ ಮೇಲೆ ಅತಿ ಹೆಚ್ಚಿನ ನಂಬಿಕೆ ಜೊತೆನಲ್ಲಿ ಗೌರವ ಎರಡೂ ಇದೆ ಬಟ್ ಈ ರೀತಿ ಕಳಂಕಗಳನ್ನ ಕೆಲವೊಂದು ಕೆಲವೊಬ್ಬರು ನಮ್ಮ ಮುಂದೆ ಬೇಡಪ್ಪ ನಾನು ಅವ್ರ ನಾನು ಅವರ ಕಾಲೇಜಲ್ಲಿ ಓದಿದ್ದು ಧರ್ಮಸ್ಥಳ ಕಾಲೇಜಲ್ಲಿ ಓದಿದ್ದು ನನ್ನ ಮುಂದೆ ಬೇಡ ಅಂತ ಈ ಕೂಡ ರಿಜೆಕ್ಟೆಡ್ ಇಟ್ಟು ಇನ್ಫ್ಯಾಕ್ಟ್ ಲಾ ವೀರೇಂದ್ರ ಹೆಗ್ಡೆ ಅವರ ಲಾ ಫಾರಂಗೆ ಅಡ್ವೊಕೇಟ್ ಆಗಿ ಕೆಲಸ ಮಾಡಿದ್ದಾರೆ ಅಂತೂ ಕೂಡ ನ್ಯೂಸ್ ಮಿನಿಟ್ ರಿಪೋರ್ಟ್ ಮಾಡಿದೆ ಸೊ ಈ ರೀತಿ ಕನೆಕ್ಷನ್ಗಳನ್ನ ಇಟ್ಕೊಂಡು ಒಡಕಲ್ ಗಳ ಮೇಲೆ ಗಳ ಮೇಲೆ ಅದರ ಇನ್ಫ್ಲೂಯೆನ್ಸ್ ಆಗುತ್ತೆ ಅನ್ನೋದು ಗೊತ್ತಿದ್ರು ಕೂಡ ಆರ್ಡರ್ಗಳನ್ನ ಪಾಸ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಇದು ನಾನು ಹೇಳ್ತಾ ಇಲ್ಲ ಐ ನೆವರ್ ಸೆಡ್ ಇಟ್ ಅಂಡ್ ಇಟ್ ಇಟ್ ಇಸ್ ರಿಪೋರ್ಟೆಡ್ ಬೈ ನ್ಯೂಸ್ ಮಿನಿಟ್ ರಾಷ್ಟ್ರೀಯ ಮಾಧ್ಯಮಗಳು ಇದನ್ನ ರಿಪೋರ್ಟ್ ಮಾಡಿದೆ ಜಡ್ಜಸ್ಸುಗೆ ಜಡ್ಜಸ್ ಮೇಲೆ ಅತಿ ಹೆಚ್ಚಿನ ಗೌರವ ಇದೆ ಜುಡಿಷರಿ ಮೇಲೆ ಅತಿ ಹೆಚ್ಚಿನ ಗೌರವ ಇದೆ ಬಟ್ ಯಾರೋ ಒಬ್ಬರು ಮಾಡೋದ್ರಿಂದ ಅದು ಸಮಾಜದಲ್ಲಿ ನ್ಯಾಯಾಂಗದ ಮೇಲೆ ನಂಬಿಕೆ ಓಟೋಗ್ಬಾರ್ದು ಈ ನಿಟ್ಟಿನಲ್ಲಿ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ ಈ ರೀತಿ ಈ ರೀತಿ ಕನೆಕ್ಷನ್ ಇದ್ದಾಗ ದಯಮಾಡಿ ಆ ಕೇಸ್ಗಳಿಂದ ಜಡ್ಜಸ್ಗಳು ಹೊರಗಡೆ ಹೋಗ್ತಾರೆ ಅವರೇ ಸ್ವಯಂ ಆಗಿ ವಾಲಂಟ್ರಿಯಾಗಿ ಅವರೇ ಬೇಡ ಅಂತಾರೆ ಬಟ್ ಈ ಜಡ್ಜಸ್ ಜಡ್ಜು ಅವರಿಗೆ ಗೊತ್ತಿದ್ರು ಕೂಡ ಆರ್ಡರ್ ಪಾಸ್ ಮಾಡಿದ್ದಾರೆ ಎಸ್ ಡಿ ಕಾಲೇಜಲ್ಲಿ ನಾನು ಓದಿದ್ದೀನಿ ಅಂತ ಅವ್ರು ಗೊತ್ತಿದೆ ಜೊತೆನಲ್ಲಿ ವೀರೇಂದ್ರ ಹೆಗಡೆ ಅವರ ಹತ್ರ ಕೆಲಸ ಮಾಡಿದಾರಂತೆ ಎರಡೂ ಗೊತ್ತಿದ್ದು ಈಗ ಆರ್ಡರ್ ಪಾಸ್ ಮಾಡಿ ಈ ಕೆಲಸ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಆಮೇಲೆ ನೋಡಿ ಯಾರೂ ದಡ್ಡರಲ್ಲ ನೋಡಿ ನ್ಯೂಸ್ ಮಿನಿಟ್ ರಿಪೋರ್ಟ್ ಮಾಡಿದೆ ನ್ಯೂಸ್ ಮಿನಿಟ್ ಆಸ್ ರಿಪೋರ್ಟೆಡ್ ಇಟ್ ನ್ಯೂಸ್ ಮಿನಿಟ್ ರಿಪೋರ್ಟ್ ಮಾಡಿದಾಗ ಜಜ್ ಅವರ ಬಗ್ಗೆ ಮತ್ತೆ ಅಥವಾ ಜುಡಿಷರಿ ಬಗ್ಗೆ ನಮ್ಮ ನಂಬಿಕೆ ಎಷ್ಟು ಇಂಪಾರ್ಟೆಂಟು ನೋಡಿ ಈ ಧರ್ಮಸ್ಥಳದ ಧನಿ ಕುಟುಂಬ ಇದೆಯಲ್ಲ ಯಾವ ಮಟ್ಟಕ್ಕೆ ಇಳಿತದೆ ನಾನು ರಾತ್ರಿ ಹಾಕಿದ್ದೆ ಇವರಿಗೆ ಅರ್ಗೆ ಭೀಮನಿಗೆ ಲೈಫ್ ಥ್ರೆಟ್ ಇದೆ ಅಂತ ಎಲ್ಲ ನಗ್ತಾ ಇದ್ರು ಇದನ್ನ ನಾನು ಹೇಳಿಲ್ಲ ನಲ್ಲಿ ಅಡ್ವೊಕೇಟ್ ಬಾಲನ್ ಕೂತ್ಕೊಂಡಾಗ ಅಡ್ವೊಕೇಟ್ ಬಾಲನ್ದು ನಿನ್ನೆ ಜಿ ಟಿವಿನಲ್ಲಿ ವಿಡಿಯೋ ಐ ಮೀನ್ ಲೈವ್ ಹೋಗಿದೆ ಓಕೆ ಆಮೇಲೆ ಇದಕ್ಕೆ ಏನೋ ಈ ಗ್ಯಾಗ್ ಆರ್ಡರ್ ಗ್ಯಾಗ್ ಆರ್ಡರ್ ಗೆ ಒಂದು ಮೂರು ಜನಕ್ಕೆ ಅಪಿಯರ್ ಆಗ್ತಾ ಇದ್ದಾರೆ ಏನೋ ಧರ್ಮಸ್ಥಳ ಜೈನ್ ಯಾರು ಹಾಕಿದ್ದಾರೆ ಅದರ ರೆಸ್ಪಾನ್ ಅದರ ವಿರುದ್ಧವಾಗಿ ಒಂದು ಮೂರ್ ಜನಕ್ಕೆ ಇವ್ರು ಅಪೇರ್ ಆಗ್ತಾ ಇದೆ ಬಾಲನ್ ಅಡ್ವೊಕೇಟ್ ಬಾಲನ್ ಅಡ್ವೊಕೇಟ್ ಬಾಲನ್ ಅವರು ಜಿ ಟಿವಿನಲ್ಲಿ ಕೂತ್ಕೊಂಡಾಗ ಲೈವ್ ಅಲ್ಲಿ ಹೇಳಿದಾರೆ ಭೀಮನ ಕೊಲೆ ಆಗತ್ತೆ ಅಂತ ನಗುವಂತ ವಿಚಾರ ಏನು ಇಲ್ಲ ನಿಜವಾಗ್ಲೂ ನೆನ್ನೆ ಹಾಕಿದ್ರೆ ನಿಮ್ಗೆ ಏನ್ ಗೊತ್ತು ಅಂತ ನಮಗೂ ಮಾಹಿತಿ ಇತ್ತು ಭೀಮನ್ಗೆ ಭೀಮನನ್ನ ಕೊಲೆ ಮಾಡಕ್ಕೆ ಕಂಪ್ಲೇಂಟ್ ಭೀಮನ ಧರ್ಮಸ್ಥಳದ ಕೇಸಲ್ಲಿ ಇರುವ ಭೀಮನನ್ನ ಕೊಲೆ ಮಾಡಕ್ಕೆ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅಲ್ರಿ ಭೀಮನ್ ಗೆ ಧಮಕಿ ಆಗ್ತಾನೆ ಎಸ್ ಐ ಟಿ ಅಧಿಕಾರಿ ಅಂತಂದ್ರೆ ಅವನ್ನ ಕೊಲೆ ಮಾಡೋದು ದೊಡ್ಡ ವಿಚಾರನಾ ಆರಾಮಾಗಿ ಮಾಡ್ತಾರ ಅವರು ಇದನ್ನ ಇದನ್ನ ನಾನು ಒಬ್ಬನೇ ಹೇಳಿಲ್ಲ ನಿನ್ನೆ ಏನೋ ಅಡ್ವೊಕೇಟ್ ಬಾಲನ್ ಅವರು ಜಿ ಜಿ ಟಿವಿ ನಲ್ಲಿ ಲೈವ್ ಅಲ್ಲಿ ಸಂದರ್ಶನ ನಡೆದಿದೆ ಸಂದರ್ಶನ ನಡೆದಾಗ ಖುದ್ದು ಬಾಲನ್ ಅವರು ಅವರ ಅನಲೈಸೇಷನ್ ಪ್ರಕಾರ ಭೀಮನನ್ನ ಕೊಲೆ ಮಾಡಕ್ಕೆ ಎಲ್ಲಾ ರೀತಿಯಾಗತ್ತೆ ಕೊಲೆ ಆಗ್ತಾನೆ ಅಂತ ಕೂಡ ಅವರು ನಿನ್ನೆ ಲೈವ್ ಅಲ್ಲಿ ಹೇಳಿದ್ದಾರೆ ನಮಗೂ ಕೂಡ ಇಂಟೆಲಿಜೆನ್ಸಿ ಇನ್ಪುಟ್ಸ್ ಇದೆ ಭೀಮನನ್ನ ಕೊಲೆ ಮಾಡ್ಲಿಕ್ಕೆ ದೊಡ್ಡ ಷಡ್ಯಂತ್ರ ದೊಡ್ಡ ಸಂಚು ನಡೀತಾ ಇದೆ ಆಮೇಲೆ ಇವ್ರು ಯಾರು ಇವ್ರು ಇವ್ರು ಯಾರು ಸಣ್ಣವರಲ್ಲ ರೀ ಕೊಲೆಗಳು ಮಾಡ್ಕೊಂಡು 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 ಮಾಡಿ ಸಾವಿರಾರು ಕೊಲೆ ಮಾಡಕ್ಕೆ ಸ್ಕ್ಯಾನರ್ ಹಾಕಿ ತರಿಸ್ತಾ ಇಲ್ಲ ಇವ್ರು ಯಾಕೆ ಸ್ಕ್ಯಾನರ್ ತರಿಸ್ತಾ ಇಲ್ಲ ಸ್ಕ್ಯಾನರ್ ತರಿಸಿದ್ರೆ ಸಾವಿರಾರು ಸಿಕ್ಕೋಗ್ಬಿಡುತ್ತೆ ಎಂಟರ್ ಏರಿಯಾನ ಡ್ರೋನ್ ಸ್ಕ್ಯಾನಿಂಗ್ ಮಾಡಿದ್ರೆ ಎಂಟೈರ್ ಏರಿಯಾದಲ್ಲಿ ನಿಮಗೆ ಪಳೆಯೊಳಗೆ ಗೊತ್ತಾಗ್ಬಿಡ್ತದೆ ಡ್ರೋನ್ ಸ್ಕ್ಯಾನಿಂಗ್ ಬೇಡ ಸ್ಯಾಟಲೈಟ್ ವಿಟಲೈಟ್ ವಿಚ್ ಕ್ಯಾನ್ ಸ್ಕ್ಯಾನ್ ಗ್ರೌಂಡ್ ಪೆನಿಟ್ರೇಟಿಂಗ್ ಸ್ಯಾಟಲೈಟ್ಸ್ ಕೂಡ ಇದೆ ಲೈವ್ ಅಲ್ಲಿ ಸ್ಯಾಟಲೈಟ್ ಸ್ಕ್ಯಾನ್ ಮಾಡಿ ಕೊಡುತ್ತೆ ನಿಮ್ಗೆ ಆ ಎಂಟೈರ್ ಏರಿಯಾನ ಸ್ಕ್ಯಾನ್ ಮಾಡಿ ಕೊಡುತ್ತೆ ಎಲ್ಲೆಲ್ಲಿ ಫಾರೆಸ್ಟ್ ಅಲ್ಲಿ ಅಕ್ರಮವಾಗಿ ಊತ ಹಾಕಿದ್ದಾರೆ ಒಂದು ಫಾರೆಸ್ಟ್ ಅಲ್ಲಿ ಹೆಣ ಒಣಂಗಿಲ್ಲ ಫಾರೆಸ್ಟ್ ಇರೋದು ಅರಣ್ಯ ಇರೋದು ಬೇರೆ ಪರ್ಪಸ್ ಗೆ ಪ್ರಾಣಿಗಳಿಗೆ ಮತ್ತೆ ಗ್ರೀನರಿಗೆ ಅಲ್ಲಿ ತಗೊಂಡೋಗಿ ನೀನು ಹೆಣ ಹೋಣಂಗಿಲ್ಲ ಎಣ ಯ ಊತವನೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಕ್ರಮ ಅರಣ್ಯದಲ್ಲಿ ಯಾವುದೇ ಹೆಣ ಊತಿದ್ರು ಕೂಡ ಅದು ಪೊಲೀಸವರು ಊತಿದ್ರು ಕೂಡ ಅದು ಅಕ್ರಮ ಆಮೇಲೆ ಅರಣ್ಯದಲ್ಲಿ ಏನಕ್ಕೆ ಪ್ರಾಣಿಗಳಿಗೋಸ್ಕರ ಆ ಪ್ರಾಣಿಗಳು ಆ ಹೆಣವನ್ನು ತಿಂದು ಆ ವಿಷ ವಿಷ ಇರ್ತದ ಬಾಡಿನ ತಿಂದು ಪ್ರಾಣಿಗಳು ಸತ್ತೋಗಲ್ವಾ ಮತ್ ಯಾ ಅರಣ್ಯ ಇಲಾಖೆ ಹೆಂಗ್ ಪರ್ಮಿಟ್ ಮಾಡುತ್ತೆ ಅರಣ್ಯದಲ್ಲಿ ಹೆಣಕ್ಕೆ ಯಾವುದೇ ಕಾರಣಕ್ಕೂ ಅರಣ್ಯ ಇಲಾಖೆ ಅರಣ್ಯ ಅಧಿಕಾರಿಗಳು ಪರ್ಮಿಟ್ ಮಾಡಲ್ಲ ಈ ಅರಣ್ಯದಲ್ಲಿ ಊತಿರುವ ಎಲ್ಲಾ ಎಣಗಳು ಕೂಡ ಅನಧಿಕೃತ ಸಿಂಪಲ್ ಓಕೆ ಇದು ಜುಡಿಷರಿಯ ಬಗ್ಗೆ ಕತೆ ಏನೋ ಥ್ಯಾಂಕ್ಸ್ ಲಾಟ್ ಲವ್ ಯು ವಾಲ್ ನ್ಯೂಸ್ ಮಿನಿಟ್ ರಿಪೋರ್ಟ್ ಮಾಡಿದೆ ನಾನಲ್ಲಿ ನನ್ನ ಲಿಂಕ್ ಸಹ ಹಾಕಿದ್ದೀನಿ ನಾನು ಬಾಲ್ಡ್ ಆಗಿ ನಾನು ಮೇಲೂ ಮಾತಾಡ ಅಭ್ಯಾಸ ಎಸ್ಪೆಷಲಿ ಜುಡಿಷರಿ ಬಗ್ಗೆ ಮಾತಾಡ್ಬೇಕಾದ್ರೆ ಹತ್ತು ಸುದ್ದಿ ಯೋಚನೆ ಮಾಡ್ತೀವಿ ಯಾಕಂದ್ರೆ ನಾವು ಕೂಡ ಅಲ್ಲಿ ಹೋಗಿ ಅಪಿಯರ್ ಆಗ್ತೀವಿ ಅಟ್ ಆಸ್ ಅನ್ ಅಡ್ವೊಕೇಟ್ಸ್ ಅಡ್ವೊಕೇಟ್ಸ್ ನಾವು ಕೂಡ ಅಲ್ಲಿ ಅಪಿಯರ್ ಆಗ್ತೀವಿ ಓಕೆ ಇದೇ ಸಮಯದಲ್ಲಿ ದೆಹಲಿಯ ಯಶವಂತ್ ವರ್ಮಾ ಹೈಕೋರ್ಟ್ ಜಡ್ಜ್ ಅವ್ರ ಅವ್ರ ಮನೆಯಲ್ಲಿ ಮೂಟೆ ಮೂಟೆ ಸಿಕ್ಕಾಕ್ ನಾವು ವಿತ್ ಗ್ರೇಟ್ ರೆಸ್ಪೆಕ್ಟ್ ಜುಡಿಷರಿ ಜುಡಿಷರಿ ಅಲ್ಲೊಂದು ಇಲ್ಲೊಂದು ಕಪ್ಪು ಕುರಿಗಳು ಇದ್ದಿದ್ದೆ ಬಟ್ ಎಲ್ಲರೂ ಆ ತರ ಇಲ್ಲ ಬಟ್ ಆ ಇರುವಂತ ಕಪ್ಪು ಕುರಿಗಳಿಂದ ಅನಾಹುತ ಆಗಬಾರ್ದು ಹಾಗಾಗಿ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದೀವಿ ಆ ಪರ್ಟಿಕ್ಯುಲರ್ ಜಡ್ಜ್ ಗ್ಯಾಗ್ ಆರ್ಡರ್ ಪಾಸ್ ಮಾಡಿದಂತ ಜಡ್ಜ್ ಧರ್ಮಸ್ಥಳ ಮಂಜುನಾಥನ ಕಾಲೇಜಲ್ಲಿ ಓದಿದ್ದು ವೀರೇಂದ್ರ ಹೆಗಡೆಯ ಲಾ ಫಾರ್ಮ್ ಅಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು ನೈತಿಕವಾಗಿ ಅವರು ಆ ಕೇಸನ್ನ ತಗೊಳ್ಬಾರ್ದಾಗಿತ್ತು ಬಟ್ ಆದ್ರೂ ಕೂಡ ಆರ್ಡರ್ ಪಾಸ್ ಮಾಡಿದ್ದಾರೆ ಅಂತಂದ್ರೆ ಯಾವ ಮಟ್ಟದ ಏನೋ ಇನ್ಫ್ಲೂಯೆನ್ಸ್ ಅನ್ನ ದಣಿ ಕುಟುಂಬ ಜುಡಿಷರಿ ಮೇಲೆ ಆಗ್ತಾ ಇದೆ ನಿಜವಾಗ್ಲೂ ಇದು ನಾವು ಇಟ್ಸ್ ರಿಯಲಿ ಪೇನ್ಫುಲ್ ಇದೊಂಥರ ತುಂಬಾ ನೋವಿನ ಸಂಗತಿ ಬೇಜಾರಾಗ್ತಾ ಇದೆ ಎನ್ಯೋ ಸಾಮಾನ್ಯ ಇದು ಇದು ಸರ್ಕಾರಕ್ಕೆ ಜನರಿಗೆ ಗೊತ್ತಾದ್ರೆ ಸಾಕು ಥ್ಯಾಂಕ್ ಯು